ಕಾಂಗ್ರೆಸ್‌ನಲ್ಲಿ MLC ಟಿಕೆಟ್ಗಾಗಿ ಪೈಪೋಟಿ ಏರ್ಪಟ್ಟಿದೆ. ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಿರುವುದು ಹೈಕಮಾಂಡ್ಗೂ ತಲೆನೋವಾಗಿ ಪರಿಣಮಿಸಿದೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಗೃಹ ಸಚಿವ ಜಿ. ಪರಮೇಶ್ವರ್ ಅವರು, 7 ಸ್ಥಾನಗಳು ಇದ್ದು ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಾಗಿದ್ದು ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳಲಿದೆ ಎಂದು ಹೇಳಿದರು.
ಕರ್ಟಸಿ ಅನ್ನುವಂಥದ್ದು CM DCM ತೋರಿಸ್ತಿಲ್ವ ಸರ್?
ಗೊತ್ತಿಲ್ಲ ನನಗೆ, ನಾನು ಹೇಳೋದು ಹೇಳ್ಬಿಟ್ಟಿದ್ದೀನಿ.
CM ಭೇಟಿ ಮಾಡಿದ್ದೀರಿ ಸರ್, ಆ ಟೈಮಲ್ಲಿ ಅದಕ್ಕೆ ಕೇಳ್ಬೇಕಲ್ವ ಸರ್?
ಅಲ್ರಿ, ನಾನು ಹೇಳಿದ್ನಲ್ಲ, ಈಗ ನಮ್ಮ ಇಲಾಖೆ ಕೆಲಸಗಳಿರ್ತವೆ, ಬಿಟ್ಟು ಭೇಟಿ ಮಾಡ್ತಾ ಇರ್ತೀನಿ ದಿನ.
ಅಲ್ಲ, ನೀವು ಅಲ್ಲೇ ಅಲ್ಲ,
ಈಗ ಹೊಸಬ್ರಿಗೆ ಅವಕಾಶ ಕೊಡಿ, ರಿಪೀಟ್ ಮಾಡಬೇಡಿ ಅನ್ನುವಂಥ ಒತ್ತಾಯಗಳಿದೆ. ಕೆಲವರು ರಿಪೀಟ್ ಆಗಬೇಡ.
ನಾವು ಭಾಳ ಜನ ಈಗ ಅಲ್ಲಿರೋದು ಏಳು ನಮ್ಮ ಪಕ್ಷಕ್ಕೆ ಬರ್ತಕ್ಕಂಥದ್ದು 7 ಸ್ಥಾನಗಳು ಸುಮಾರು. ನನಗೆ ಗೊತ್ತಿಲ್ಲ ಅಷ್ಟು ಅಪ್ಲಿಕೇಶನ್ ಬಂದಿದೆ ಅಂತ. ಪತ್ರಿಕೆಯಲ್ಲಿ ನೋಡಿದೆ, ನಮ್ಮ ಅಧ್ಯಕ್ಷರು 300 ಏನೋ ಬಂದಿದೆ ಅಂತ ಹೇಳಿದ್ದಾರೆ. ಅವ್ರಿಗೂ ಕಷ್ಟ, ಸ್ಕ್ರೀನ್ ಮಾಡೋದು ಭಾಳ ಕಷ್ಟ. ಅದಕ್ಕೆ ನಾನು ಹೇಳಿದ್ದು, ಎಲ್ಲ ಒಂದು ಸಮಿತಿಯನ್ನಾದರೂ ಮಾಡಿ, ಒಂದು ಹೈ ಪವರ್ ಕಮಿಟಿ ಥರ ಮಾಡಿ ಅವ್ರನ್ನೆಲ್ಲ ಕುಂಡ್ರಿಸ್ಕೊಂಡು ಮಾತಾಡಿ ಒಬ್ಬೊಬ್ರು ಒಂದೊಂದು ಸಲಹೆ ಕೊಡ್ತಾಯಿದ್ರು, ಅದು ಒಳ್ಳೆಯದು ಅಂತ ನಾನು ಹೇಳಿದ್ದೇನೆ. ಅದು ಬಹುಶಃ ಈಗ ಅದು ಕಾಲ ಮೀರಿ ಹೋಗಿದೆ ಅಂತ ಕಾಣಿಸುತ್ತೆ. ಯಾಕಂದರೆ ಡೆಲ್ಲಿಗೆ ಒಂದು ಸಾರಿ ಫ್ಲೈಟ್ ಹತ್ತಿದ ಮೇಲೆ ಅಲ್ಲಿಗೆ ಬೇರೆ ಬೇರೆ ಥರ ನಡೆದು ಹೋಗುತ್ತೆ.
ಆ ಥರ ಒಂದು ಹೈ ಪವರ್ ಕಮಿಟಿ ಬೇಕು ಅಂತ ಅನ್ಸುತ್ತೆ ಸರ್ ತಮಗೆ?
ಈಗ ಆಗಲ್ಲ,
ಅಲ್ಲ, ಬೇರೆ ಮುಂದೆ ಬೇರೆ
ಮುಂದೆ ಯಾವ್ದಾದ್ರು ಸರ್?
ಮುಂದಕ್ಕೆ ನೋಡೋಣ, ಮುಂದಕ್ಕೆ ಸಲಹೆ ಕೊಡ್ತೀನಿ ನಾನು.
ನೀವು ಹೈ ಪವರ್ ಕಮಿಟಿ ಅಧ್ಯಕ್ಷರಾಗಿ ಆ ಥರ ಏನಾದರೂ?
Thank you.